Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇಲ್ಲಿ ಸೇರಿರುವ ನಮ್ಮ ಎಲ್ಲ ಗಣ್ಯ ವ್ಯಕ್ತಿರಿಗೂ, ಯಾಕಂದ್ರೆ ಇವಾಗ ಲೇಟ್ ಆಗಿದೆ, ಮಕ್ಕಳಿಗೆ ಊಟದ ಸಮಯ, ಜಾಸ್ತಿ ಮಾತಾಡ್ತಾ ಇದ್ರೆ ಪಾಪ ಅವ್ರಿಗೂ ತೊಂದರೆ ಆಗುತ್ತೆ, ಬಿಸಿಲು ಬೇರೆ ಇದೆ. ಅದಕ್ಕೆ ಎಲ್ಲ ನಮ್ಮ ಮುಖಂಡರಿಗೆಲ್ಲ, ಇಲ್ಲಿ ಬಂದಿರೋ ಸೇರಿರುವ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ನಮ್ಮ ಗುಡಿಪಲ್ಲಿ ಪಂಚಾಯತಿ ಎಲ್ಲ ಮುಖಂಡರಿಗೂ. ಮುಖ್ಯವಾಗಿ ಏನು ನಾಳೆ ಒಂಬತ್ತನೇ ತಾರೀಕು ಹನ್ನೆರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನಾಳೆ ನನ್ನ ಆರಾಧ್ಯ ದೈವ ಶ್ರೀ ಆಲಂಗೂರು ಸೀನಣ್ಣನವರ ಪುಣ್ಯ ಸ್ಮರಣೆ ಅಂಗವಾಗಿ ನಮ್ಮ ಟ್ರಸ್ಟ್ನ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟ್ ಅಂತ ಏನ್ ಮಾಡಿದ್ದೇವೋ ಅದರಿಂದ ಸುಮಾರು ವರ್ಷಗಳಿಂದ ಅಣ್ಣ ಹೆಸರಲ್ಲಿ ಸುಮಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕೋವಿಡ್ ಟೈಮಲ್ಲಿ ದಿನಸಿ ಕಿಟ್ ಆಗಲಿ, ಮಾಸ್ಕ್ ಆಗಲಿ, ಸ್ಯಾನಿಟೈಸರ್, ಅದೇ ಅದೇ ರೀತಿ ಸುಮಾರು ಕಾರ್ಯಕ್ರಮ ಮಾಡಿದ್ದೀವಿ. ಈ ವರ್ಷನೂ ಒಂದು ಮಾಡ್ಬೇಕಂತ, ಯಾಕಂದ್ರೆ ಅಣ್ಣ ಅವ್ರಿಗೆ ಸ್ಕೂಲ್ ಮಕ್ಳಂದ್ರೆ ಸ್ಕೂಲ್ ಅಂದ್ರೆ ತುಂಬಾ ಕಾಲೇಜ್ ಇತ್ತು. ನಾನು ನೋಡ್ತಾ ಇದ್ದೆ ಜೋಡಿಲಿದ್ದಾಗ ಚಿಕ್ಕ ವಯಸ್ಸಲ್ಲಿ. ಅದರಿಂದ ನಮ್ಮ ಗುಡಿಪಲ್ಲಿ ಶಾಲೆಯಲ್ಲಿ ಕೊಡೋಣ ಅಂತ ನಮ್ಮ ನರಸಿಂಹಣ್ಣನ, ನಮ್ಮ ಬಿ ಎಂ ಆರ್ ಮೇಸ್ಟರ್ನ, ಮತ್ತೆ ಇವರು ಸೆಪಿ ಅಣ್ಣವ್ರನ್ನ, ಮಿಕ್ಕಿದೆಲ್ಲ ಅವ್ರನ್ನು ನಾವು ಕೇಳಿದಾಗ ಆಯ್ತು ನಮ್ಮ ನಮ್ಮ ಶಾಲೆಗೆ ಬನ್ನಿ ಇಲ್ಲಿ ಕೊಡ್ಬೇಕಂತ ಅವರು ಇದು ಮಾಡಿದ್ರು ಟ್ರಸ್ಟ್ ವತಿಯಿಂದ. ಅದಕ್ಕೆ ಇಲ್ಲಿ ಅವರು ನಮ್ಮನ್ನು ಬರ್ಮಾಡ್ಕೊಂಡು ಈ ಈ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆಲ್ಲ ನಾನು ಮೊದಲನೇ ಧನ್ಯವಾದಗಳು ತಿಳಿಸಕ್ಕೆ ಇಷ್ಟಪಡ್ತೀನಿ. ಏನು ಪ್ರತಿಯೊಬ್ಬರು ಹುಟ್ಟಿದ ಹುಟ್ಟು ನಿಶ್ಚಿತ ಸಾವು ಖಚಿತ ಅಂತಾರೆ. ಅದೇ ರೀತಿ ನನ್ನ ಆರಾಧ್ಯ ದೇವ ನನ್ನ ತಂದೆ ಸಮಾನರಾದ ಸೀನಣ್ಣನವರ ಪುಣ್ಯ ಸ್ಮರಣೆ ಅಂಗವಾಗಿ ಒಂದು ಮೂರು ದಿವಸ ಗ್ರಾಮಾಂತರ ವಿಲ್ಸನ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟು ನಮ್ಮ ಚಲ್ಪಲ್ಲಿ ಗ್ರಾ ಗ್ರಾಮಾಂತರ ಹಮ್ಮಿಕೊಂಡಾಗಿದೆ. ಅದು ನಿನ್ನೆ ಚಾಲನೆ ಆಯಿತು. ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರು ಶ್ರೀ ಸಮೃದ್ಧಿ ಮಂಜಣ್ಣ ಅವರು, ಅನೇಕ ಲೀಡರ್ಸ್ ಮುಖಂಡರು ಬಂದದ್ದು ಚಾಲನೆ ನೀಡಿದ್ರು. ನಾಳೆ ಅದರದ್ದು ಲಾಸ್ಟ್ ದಿನ ಪ್ರೈಜು ಡಿಸ್ಟ್ರಿಬ್ಯೂಷನ್ ಇರುತ್ತೆ. ಇದೇ ರೀತಿ ನನಗೆ ಪ್ರೋತ್ಸಾಹ ನೀಡಿರುವ ಎಲ್ರಿಗೂ ನಾನು ಇವಾಗ ಸುಮಾರು ಸ್ಕೂಲಲ್ಲಿ ಬೆಳಗ್ಗೆಯಿಂದ ಮಾಡ್ಕೊಂಡು ಬರ್ತಾ ಇದ್ವಿ ಈ ಕಾರ್ಯಕ್ರಮ. ನಮ್ಮ ಮಾಧ್ಯಮ ಮಿತ್ರರು ನಿಜವಾಗ್ಲೂ ಬಿಸಿಲಲ್ಲಿ ಅವರು ನಮ್ಮ ಗಾಡಿಗಳಲ್ಲಿ ಬರ್ತಾ ಇದ್ದಾರೆ. ತುಂಬಾ ನನಗೆ ಒಂಥರ ಏನೋ ಸಂತೋಷ, ಅದೇ ನೋವು ಆಯ್ತು. ಯಾಕಂದ್ರೆ ಅವರು ಅಷ್ಟು ಕಷ್ಟವಾಗಿ ನಮ್ಮ ಕಾರ್ಯಕ್ರಮ ಇದು ಮಾಡ್ತಿದ್ದೆ. ನಾನು ಅವರಿಗೆ ನಿಜವಾಗ್ಲೂ ಚಿರಋಣಿ ಅಂತ ನಾನು ಹೇಳ್ತೀನಿ ನಮ್ಮ ಮಾಧ್ಯಮ ಮಿತ್ರರಿಗೆ. ಅದೇ ರೀತಿ ನಮ್ಮ ಭವಾನಕ್ಕೆ ಅವರು ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೆ ನನಗೆ ಯಾವತ್ತೂ ಒಂದು ಕಷ್ಟ ಅಂತ ಬಂದಾಗ ನನ್ನ ಇದೀನಂತ ನನ್ನ ಬೆನ್ನಿನ ಬಾಗಿಲು ನಿಂತಿದೆ. ನಮ್ಮ ಅಕ್ಕ ಅವರಿಗೆ ನಾನು ಧನ್ಯವಾದಗಳು ತಿಳ್ಸಕ್ಕೆ ಇಷ್ಟಪಡ್ತೀನಿ. ನಮ್ಮ ನರಸಿಂಹಣ್ಣ, ಸೆಬಿ ಅಣ್ಣವರು, ಅನೇಕ ಜನ ಇವರು ನಿಜವಾಗ್ಲೂ ಹೆಸರುಗಳು ನನಗೆ ಕೃಷ್ಣನವರು, ವಿಶ್ವನಾಥ್ ಆಚಾರ್ಯನವರು, ಇವರೆಲ್ಲ ತುಂಬಾ ಯಾವುದೇ ಇದಾದ್ರೂ ಇಲ್ಲಿ ಬಂದು ಸೇರಿ ಇದೆಲ್ಲ ಮಾಡ್ತಾ ಇದ್ರೆ ತುಂಬಾ ನನಗೆ ಸಂತೋಷ ಆಗುತ್ತೆ. ಮತ್ತೆ ನಮ್ಮ ಟೀಮ್ ಎಲ್ಲ ಅಖಿಲ ಕರ್ನಾಟಕ ಜನಸೇವಾ ಟ್ರಸ್ಟು ಏನು ಟೀಮ್ ಇದೆ ಅವರೆಲ್ಲ ಏನೇ ನಾನು ಹೇಳಿದ್ರು ಅದಕ್ಕೆಲ್ಲ ಮುಂದೆ ನಿಂತು ಮಾಡ್ತಾರೆ. ನಮ್ಮ ಪ್ರತಿಯೊಬ್ಬರಿಗೂ ಅವರು ಇವರಂತೆಲ್ಲ ಅನ್ಯತಾ ಭಾವಿಸಬೇಡಿ, ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ನನಗೆ ಈ ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ರಿಗೂ ನಾನು ಒಂದು ಸಹ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಾವಿನ ಗಿಡ ನಾಲ್ಕು ಸಾರಿ ನಾಲ್ಕು ಸಾವಿರ ತೆಂಗಿನ ಸಸಿ, ಆ ಮತ್ತೆ ಮಾವಿನ ಸಸಿ ಇವೆಲ್ಲ ವಿತರಣೆ ಅಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಯಾಕೆಂದ್ರೆ ಈಗ ಒಂದ್ ಕೋಟಿ ಪ್ರಾಜೆಕ್ಟ್ ಮಾಡ್ತಿದಾರೆ ಅಂದ್ರೆ ನಿಜವಾಗ್ಲೂ ನಮ್ದೇನು ಇಲ್ಲ, ಸಾಸಿವೆ ಕಾಳಷ್ಟು ಕೂಡ ಇಲ್ಲ ಹೇಳ್ಬೇಕಾದ್ರೆ. ಆ ಏನೋ ನಾನ್ ಈಗ ಇಷ್ಟು ವರ್ಷದಿಂದ ನಮ್ ತಂದೆ ಒಂದ್ ಆಸೆ ಇತ್ತು, ಏನೋ ಒಂದ್ ಮಾಡ್ಬೇಕು ಅಂತಂತೇಳಿ ಈಗ ಸ್ಟಾರ್ಟ್ ಮಾಡಿದೀನಿ. ಆಮೇಲೆ ಇಲ್ಲಿ ತ್ರಿಮೂರ್ತಿಗಳಿದ್ದಾರೆ. ಈಗ ನಾನ್ ನೋಡಿದ್ದು ಏನಂತಂದ್ರೆ ನಮ್ಮ ವಿಶ್ವನಾಥಾಚಾರ್ಯರವರು, ನರಸಿಂಹಣ್ಣ ಅವರು, ಶಫಿ ಅವರು. ಸೊ ಈ ತ್ರಿಮೂರ್ ಶಫಿ ಚೀಟಿ ಅವರು ನಾಲ್ಕನೇ ಇದು ಹೇಳ್ಬೇಕಾದ್ರೆ ಇವರು ಮೂರ್ ಜನ ಏನು ಅಂತಂದ್ರೆ ಈ ನನ್ಗೆ ಯಾಕಂದ್ರೆ ಯಾವಾಗ್ಲೂ ಒಂದ್ ಆಸೆ ಗುಡ್ಪಲ್ಲಿಗೆ ಹೋಗ್ಬೇಕು ಹೆಂಗೆ ಏನು ಅಂತ. ಅಂದ್ರೆ ನಮ್ ಫಸ್ಟ್ ಇಂದ ಗೊತ್ತಿದ್ದು ಗುಡ್ಪಲ್ಲಿಂದ ಅಂತಂದ್ರೆ ಕುಮಾರಾಚಾರ್ಯಣ್ಣ ಅಂತ ಅವ್ರು ಇಲ್ಲ, ಬಟ್ ನನಗೆ ಇವ್ರು ಅವ್ರ ತಮ್ಮ ಅನ್ನೋದು ಗೊತ್ತಿಲ್ಲ, ಇವ್ರ ಮುಖ ಪರಿಚಯ ಇತ್ತು, ಬಟ್ ಇವ್ರು ಅಂತಂತೆ ಯಾವಾಗ್ಲೂ ನರಸಿಂಹಣ್ಣ ನರಸಿಂಹಣ್ಣ ಅಂದ್ರೆ ಓ ಡಾನ್ ಅಪ್ಪ ಅಲ್ಲಿ ಒಂಥರ ನಾವು ತೆಲುಗು ಮೂವೀಸ್ ಸಮರಸಿಂಹಾರೆಡ್ಡಿ ತರ ನರಸಿಂಹಾರೆಡ್ಡಿ, ಓ ಇವ್ರು ನರಸಿಂಹನಾಯ್ಡು ಸ್ಟೇಟಸ್ ಅಲ್ಲಿ ಇದಾರಪ್ಪ ಅಂತ ಅನ್ಕೊಂಡು ಯಾವಾಗ್ಲೂ ಅನ್ಕೊಳ್ಳೋದು, ಒಂಥರ ಡಾನ್ ಇಲ್ಲಿ ಅಂತ ಹೇಳಿ ಆತರ ಇದ್ ಮಾಡ್ಕೊಂತಿದ್ವಿ. ಆಮೇಲೆ ಈಗಷ್ಟೇ ನನ್ಗೆ ಇವ್ರು ಹೇಳ್ತಾ ಇದ್ರು ಈ ತರ ನಮ್ ತಂದೆ ಅವ್ರು ತುಂಬಾ ಸ್ನೇಹಿತರ ಮಗ ಅಂತಂತ ಹೇಳಿ, ಅವ್ರ ಬಗ್ಗೆನೂ ಒಂಥರ ಕೇಳಿ ಖುಷಿ ಆಯ್ತು. ಅಟ್ಲೀಸ್ಟ್ ಹಿಂಗಾದ್ರೂ ಬಂದ್ರೆ ಒಂದು ನನಗೆ ಇವ್ರ ಮುಖ ಪರಿಚಯ ಆಗತ್ತೆ, ಅಟ್ಲೀಸ್ಟ್ ಇವ್ರ ಈ ಭಾಗದವ್ರು ಅನ್ನೋದು ಒಂದು ಇದಾಗತ್ತೆ ಅನ್ನೋದು ಒಂದು ಅವಕಾಶ ನನ್ಗೆ ಇವಾಗ ಇವ್ರು ಕೊಟ್ಟಿದ್ದಕ್ಕೆ. ಅದಕ್ಕೆಲ್ಲ ಮೇನ್ ಮುಖ್ಯ ಕಾರಣ ಏನಂತಂದ್ರೆ ನಮ್ಮ ಬಾಲು ಬಾಲಕೃಷ್ಣ, ಅಖಿಲ ಕರ್ನಾಟಕ ಜನಸೇವೆ. ಯಾಕಂದ್ರೆ ನಾನು ಯಾವತ್ತು ಡಿಸ್ಕಸ್ ಮಾಡ್ತಿದ್ದೆ, ನಾನು ಮಕ್ಕಳಿಗೆ ನನ್ ಕೈಲಿ ಆಗೋಷ್ಟು ಸಹಾಯ ಮಾಡ್ಬೇಕು ಅಂತ. ನಮ್ ತಂದೆ ಯಾವಾಗ್ಲೂ ಅನ್ನೋದು, ವಿದ್ಯೆಗೆ ಯಾವತ್ತೇ ಆಗ್ಲಿ ನಾವು ವಿದ್ಯಾದಾನ ಮಾಡಿದ್ರೆ ಯಾವತ್ತೂ ನಮ್ಗೆ ಒಳ್ಳೇದಾಗತ್ತೆ. ಒಳ್ಳೇದಾಗತ್ತೆ ಅನ್ನೋದಕ್ಕಿಂತ ನಾಲ್ಕ್ ಮಕ್ಳು ಓದಿದ್ರೆ ನೀನ್ ತುಂಬಾ ಇದಮ್ಮ ಅಂತ ಹೇಳಿ, ಏನೋ ನಾಲ್ಕು ಜನ ಮಕ್ಳು ವಿದ್ಯಾವಂತರಾಗಿ ಹೊರಗಡೆ ಬಂದ್ರೆ ಒಂದು ಉನ್ನತ ಸ್ಥಾನಕ್ಕೆ ಹೋದ್ರೆ ನಮ್ಮ ಸೊಸೈಟಿಗೆ ಒಳ್ಳೇದಾಗತ್ತೆ ಅನ್ನೋದು ಒಂದು. ನಾನು ಯಾಕೆಂತಂದ್ರೆ ಇವತ್ತು ನಾನು ಡಾಕ್ಟರ್ ಆಗಿದ್ದಕ್ಕೆ ಇವತ್ತು ಇಲ್ಲಿ ನಿಂತು ಏನು ನನ್ನ ಕೈಲಿ ಆಗೋಷ್ಟು ನಾನು ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ. ನೀವೆಲ್ಲ ಮಕ್ಕಳೇ, ನಾನು ಒಂದೇ ನಮ್ಮನ್ನು ಕೇಳ್ಕೊಳ್ಳೋದು, ಪ್ರತಿಯೊಬ್ರು ಅಷ್ಟೇ ವಿದ್ಯಾವಂತರಾಗಿ ಪ್ರತಿಯೊಂದು ನಿಮ್ಮ ಇವರು ಟೀಚರ್ಸ್ ಏನ್ ಹೇಳ್ತಾರೆ ಅದು ಕೇಳಿಸ್ಕೊಂಡು ಅದನ್ನ ಅವಕಾಶ ಪಡ್ಕೊಳ್ಳಿ. ನಿಮ್ಗೆ ನೋಡಿ, ನಿಮ್ಮ ಊರಲ್ಲಿ ಶಾಲೆ ಇದೆ, ಮುಂಚೆ ಮೈಲಿಗಟ್ಟಲೆ ದೂರ ನಡಿಬೇಕಾಗಿತ್ತು, ಈಗ ಅದನ್ನೇನೋ ಪುಣ್ಯಾತ್ಮರು ಇವರೆಲ್ಲ ಸೇರಿ ಅಧಿಕಾರ ಕೊಟ್ಟಿದ್ದಕ್ಕೆ ಇವ್ರು ಮಾಡಿದ್ದಾರೆ, ನಿಮ್ಮ ಊರಲ್ಲಿ ಶಾಲೆ ಮಾಡಿದ್ದಾರೆ. ಸೊ ಆ ಶಾಲೆ ಮಾಡಿರೋದಕ್ಕೆ ಇವತ್ತೇನೋ ನಮ್ಗೆ ಇವಾಗ ಅವಕಾಶ ಬಂತು, ನೀವಿದ್ದೀರಾ, ನಿಮ್ಗೆ ಇವಾಗ ಪಠ್ಯಪುಸ್ತಕಗಳು ಕೊಡೋಣ, ನಮ್ ಕೈಲಿ ಆಗೋಷ್ಟು ಮಾಡೋಣ ಅಂತ ಹೇಳಿ ಅಂತ.
ಸೊ ಹಂಗಾಗಿ ಪ್ರತಿಯೊಬ್ರು knowledge is always power. Knowledge ನ ಯಾರು ಕದಿಯಕ್ ಆಗಲ್ಲ. ನಿಮ್ಮ ಹತ್ರ ಇರೋ ವಿದ್ಯೆನ ಯಾರು ಕದಿಯಕ್ಕಾಗಲ್ಲ. ಆಸ್ತಿನ ಕದಿಬೋದು, ದುಡ್ಡನ್ ಕದಿಬೋದು, ಬಟ್ ನಿಮ್ಮ ಹತ್ರ ಇರೋ ನಾಲೆಜ್ ನ ಯಾರು ಕದಿಯಕ್ಕಾಗಲ್ಲ. ದಯವಿಟ್ಟು ಎಲ್ರು ವಿದ್ಯಾವಂತರಾಗಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ನೀವೆಲ್ಲಾನು. ಸೊ that ಅವಾಗ ನೀವು ಇಂಡಿಪೆಂಡೆಂಟ್ ಆಗಿರ್ತಾರೆ, ಯಾರ ಮೇಲೇನು ಡಿಪೆಂಡ್ ಆಗಲ್ಲ. ಒಂದ್ ಏನು ಅಂತಂತಂದ್ರೆ, ನಾನು ಇದೇ ನಿಮ್ಮ ಬಿ ಎಂ ಆರ್ ಮಾಸ್ಟರ್ ಅವ್ರನ್ನ ಎರಡು ವರ್ಷದಿಂದ ನಾನು ಭೇಟಿಯಾಗಿದ್ದೆ. ಇದೇ ನಮ್ಮ ತಂದೆ ಇದ್ರಲ್ಲೇ ಹೇಳ್ಬೇಕಾದ್ರೆ ಪುಣ್ಯಸ್ಮರಣೆಯಲ್ಲೇ ಅವಾಗ ಹಿಂಗೆ ಶಾಲಾ ಮಕ್ಕಳ ಪ್ರವಾಸಕ್ಕೆ ಅಂತಂತೇಳಿ ಏನೋ ಅವಾಗ ನಮ್ಮ ಟ್ರಸ್ಟ್ ವತಿಯಿಂದ ಒಂದು ಕಿರು ಕಾಣಿಕೆ ಇದ್ ಮಾಡಿದ್ವಿ. ಇವತ್ತೇನೋ ನನ್ಗೆ ಅದಕ್ಕೆ ಗುಡುಪಲ್ಲಿ ಅಂತಾನೆ ಹೋಗೋಣ ಹೋಗೋಣ ಗುಡುಪಲ್ಲಿ ಸ್ಕೂಲ್ಗೆ ಹೋಗೋಣ, ಅಲ್ಲಿ ಮಕ್ಳು ಎಷ್ಟಿದ್ದಾರೆ ಹೆಂಗಿದ್ದಾರೆ ನೋಡೋಣ ಅಂತಂತೇಳಿ. ಆಮೇಲೆ ನಮ್ ನರಸಿಂಹಣ್ಣ ಅವ್ರು ಯಾವಾಗ್ಲೂ ಅನ್ನೋರು, ಏನಕ್ಕ ನಿನ್ ನಮ್ಮೂರ್ ಕಡೆ ಬರಲ್ವಾ ಬರಲ್ವಾ ಅಂತಂತೇಳಿ. ಸೊ ಏನೋ ಇದೊಂದು ಅವಕಾಶ ಸಿಕ್ತು. ಬಟ್ ಒಂದ್ ರಿಕ್ವೆಸ್ಟ್ ಏನು ಅಂತಂದ್ರೆ, ನನ್ಗೆ ಯಾವಾಗ್ಲೇ ಬಂದ್ರು ಈ ಶಾಲುಗಳು ಈ ಹಾರಗಳು ಇವೆಲ್ಲ ಹಾಕೋದು ನನಗೆ ದಯವಿಟ್ಟು ಇಷ್ಟ ಆಗಲ್ಲ. ನಿಮ್ಮ ಪ್ರೀತಿಯೇ ನಿಮ್ಮ ಅಭಿಮಾನ ನನ್ಗೆ ಭಾರಿ ಇಷ್ಟ. ಏನಂತ ಎಲ್ರು ನಗ್ನಗ್ತಾ ಮಾತಾಡ್ಸಿ ಇದ್ ಮಾಡಿದೆ, ಅದೊಂದೇ ನನ್ಗೆ ಸಾಕು ಹೇಳ್ಬೇಕಾದ್ರೆ. ಬಟ್ ಬಹಳ ಸಂತೋಷ ಆಗುತ್ತೆ. ಆಮೇಲೆ ಇನ್ನೊಂದು ನಮ್ಮ ಮಾಧ್ಯಮದ ಮಿತ್ರರಿಗೆ ಹೇಳ್ಬೇಕಂತಂದ್ರೆ, ಸದಾ ನಿನ್ನೆಯಿಂದಾನು ನೋಡ್ತಿದ್ದೀನಿ, ಪ್ರತಿಯೊಬ್ರು ಈ ಇವೆಂಟ್ಸ್ ಅಲ್ಲಿ ಇದ್ದೀರಾ, ನಮ್ಮೊಂದಿಗೆ ಇದ್ದೀರಾ. ಇದೇ ಪ್ರೋತ್ಸಾಹ ನಿಮ್ಮಲ್ಲಿ ಯಾವಾಗ್ಲೂ ಇರ್ಲಿ. ನಾಳೆನೂ ನಮ್ಮೊಂದಿಗೆ ಇರಿ. ನಾಳೆ ಕಾರ್ಯಕ್ರಮ ಅಂತ್ಯ ಆಗತ್ತೆ. ಯಾಕಂದ್ರೆ ಅದಕ್ಕೋಸ್ಕರ ಗ್ರಾಮಾಂತರ ಭಾಗದಲ್ಲೇ ನಾವು ಗ್ರಾಮಾಂತರ ಭಾಗದಲ್ಲಿ ಮಕ್ಕಳಲ್ಲಿ ಯಾವ ಟ್ಯಾಲೆಂಟ್ ಇದೆ ಅಂತಂತೇಳಿ ಕ್ರಿಕೆಟ್ ಪಂದ್ಯಾವಳಿ ಫಸ್ಟ್ ಟೈಮ್ ಕ್ರಿಕೆಟ್ ಟೂರ್ನಮೆಂಟ್ ಗ್ರಾಮಾಂತರ ಭಾಗಕ್ಕೆ ನಾವು ಆಯೋಜಿಸಿರೋದು. ಅದು ತ್ರೀ ಡೇಸ್, ಒಂದ್ ಒಂದ್ ದಿನ ಇಟ್ಕೊಂಡ್ರೆ ಸಾಕಾಗಲ್ಲ. ಯಾಕಂದ್ರೆ ಸುಮಾರು ಜನ ಬಂದು ನೋಂದಣಿಕೆ ಮಾಡ್ಕೊಂಡಿರ್ತಾರೆ. ನೋಡಿ ಯಾವ ಊರ್ ಕೊಟ್ರು ಈ ಊರ್ ಇದ್ ಮಾಡಿದ್ರು ಅನ್ನೋದು ನಮ್ಗೆ ಯಾವ ಭೇದ ಭಾವ ಬೇಡ ಅಂತಂತೇಳಿ ಎಲ್ಲಾ ನಮ್ಮಲ್ಲಿ ನಮ್ಮ ಮುಳ್ಬಾಗಿಲ್ ಗ್ರಾಮಾಂತರ ಎಷ್ಟು ಹಳ್ಳಿಗಳಿದಾವೆ ಅಷ್ಟು ಹಳ್ಳಿಗಳಿಗೂ ನಾವು ಮೊನ್ನೆ ಮೀಡಿಯಾ ಮುಖಾಂತರ ಹ್ಮ್ ಎರಡ್ ಫೀಲ್ಡ್ಸ್ ಅಲ್ಲಿ ನಮ್ಮ
ಎರಡು ಫೀಲ್ಡ್ ಅಲ್ಲಿ ಆಡಿಸ್ತಾ ಇದ್ವಿ, ಎರಡು ಫೀಲ್ಡ್ ಟೀಮ್ ಜಾಸ್ತಿ.
ಆಡಿಸ್ತಾ ಇದೀವಿ. ನಾಳೆ ಫೈನಲ್ಸ್ ಇರತ್ತೆ. ನಾನು ಇಲ್ಲಿ ವೇದಿಕೆ ಮೇಲೆ ಹಾಸನಾಗಿರ್ತಕ್ಕಂಥ ಅವ್ರು ಎಲ್ಲರೂ ಏನಂತಂದ್ರೆ ಬಂದು ಒಂದ್ ಸ್ವಲ್ಪ ಅವ್ರಿಗೆ ಪ್ರೋತ್ಸಾಹ ಕೊಡಿ. ಯಾಕಂದ್ರೆ ನಾವು ಪ್ರೋತ್ಸಾಹ ಕೊಡೋದು ಯಾರಿಗೂ ಅಲ್ಲ, ನಮ್ಮ ಮುಳ್ಬಾಗಲ್ ತಾಲೂಕಿನ ಯೂತ್ಸ್ಗೆ. ಏನೋ ಇದಾದ್ರೂ ಮಾಡಿದ್ರೆ ಏನೋ ಒಂದು ಮಟ್ಟಕ್ಕೆ ಹೋಗ್ತಾರೆ ಗ್ರಾಮಾಂತರ ಮಟ್ಟಕ್ಕೆ ಮಟ್ಟದವ್ರಿಗೆ. ಯಾಕಂದ್ರೆ ಸಿಟಿಗಳಲ್ಲಿರೋರ್ಗೆಲ್ಲ ಸೌಲಭ್ಯ ಇರುತ್ತೆ, ನಮ್ ಗ್ರಾಮಾಂತರದಲ್ಲಿರೋರ್ಗೆ ಕೆಲವ್ರಿಗೆ ತುಂಬಾ ಇದಿರುತ್ತೆ. ಅದಕ್ಕೋಸ್ಕರನೇ ಆ ಚಾಲೆಂಜಸ್ನೆಲ್ಲ ಕ್ಲಿಯರ್ ಮಾಡೋಣ, ಏನೋ ನಮ್ ಕೈಲಿ ಆಗೋಷ್ಟು ಅಂತಂತೇಳಿ ಇದ್ ಮಾಡಿದೀವಿ. ಇವತ್ತು ನಿಮ್ಗೆ ಈ ಬುಕ್ಸು ಬ್ಯಾಗು ಇವೆಲ್ಲ ಏನು ಅಂತಂದ್ರೆ ಪ್ರತಿ ವರ್ಷನೂ ನನ್ಗೆ ಈ ತರ ಕೊಡ್ಬೇಕು ಅನ್ನೋದೊಂದು ಆಸೆ ಇದೆ. ನೋಡೋಣ, ಭಗವಂತನ ಆಶೀರ್ವಾದ. ಹ್ಮ್ ನನ್ಗೆ ಕೈಲಿ ಆಗೋಷ್ಟು ನನ್ ಸಪೋರ್ಟ್. ಯಾಕಂದ್ರೆ ನಮ್ ತಂದೆ ಯಾವಾಗ್ಲೂ ಅನ್ನೋದು ಸತ್ರು ಮನುಷ್ಯ ಬದುಕಿರ್ಬೇಕು ಅನ್ನೋ ಅಂತ ಹೇಳ್ಬಿಟ್ಟು. ಸೊ ಅದನ್ನ ನಾವ್ ಇದ್ ಮಾಡ್ಕೋಬೇಕು ಅಂತಂದ್ರೆ ಯಾವತ್ತು ಮನುಷ್ಯನ್ಗೆ ಸ್ವಾರ್ಥನ ಅನ್ನೋದು ಜಾಸ್ತಿ, ಎಷ್ಟು ಸಂಪಾದನೆ ಮಾಡಿದ್ರು ಸಾಕಾಗಲ್ಲ. ಸೊ ನಾವು ಯಾವತ್ತು ಅದನ್ನ ಕಟ್ ಡೌನ್ ಮಾಡಿಲ್ಲಪ್ಪ, ನಾಲ್ಕು ಜನಕ್ಕೆ ನಾವ್ ಇರೋವರೆಗೂ ದಾನ ಧರ್ಮ ಮಾಡಿ. ಯಾಕಂದ್ರೆ ಹೋಗೋವಾಗ ನಾವ್ ಏನು ತಗೊಂಡೋಗಲ್ಲ, ಹೋಗೋವಾಗ ನಾವ್ ಜೊತೆ ಬರೋದು ಒಂದು ವಿದ್ಯೆನೆ. ವಿದ್ಯೆದಾನ ಅನ್ನದಾನ ತುಂಬಾ ಇದು. ಸೊ ನಿಮ್ ಟೀಚರ್ಸ್ ನೀವ್ ಯಾವತ್ತೂ ಚಿರಋಣಿಯಾಗಿ, ಟೀಚರ್ಸ್ ಎಲ್ಲಿದ್ರು ನಮ್ ಗುರುಗಳೇ ಹೇಳ್ಬೇಕಾದ್ರೆ. ಸೊ ಹಂಗಾಗಿ ಪ್ರತಿಯೊಂದನ್ನು ಅಷ್ಟೇ ತಾವೆಲ್ಲರೂ ಓದಿ ವಿದ್ಯಾವಂತರಾಗಿ. ಆಮೇಲೆ ಇನ್ನೊಂದ್ ಫೈನಲ್ ಆಗಿ ಒಂದ್ ಹೇಳ್ತೀನಿ, ನಿಮ್ಮೂರ್ಗೆ ನಿಮ್ದೇನೋ ಒಂದ್ ಕೊಡುಗೆ ಇರ್ಲೇಬೇಕು. ನಾವ್ ಎಲ್ಲೇ ಹೋದ್ರು, ಇವಾಗ ನೋಡಿ ನಾನು ಎಲ್ಲಿ ಹೋದ್ರುನು ಯಾವ ಊರ್ ನಿಮ್ದು ಅಂದ್ರೆ ಮುಳ್ಬಾಗ್ಲು ಅಂತೀನಿ. ಮುಳ್ಬಾಗ್ಲು ಯಾಕೆಂತಂದ್ರೆ ನಮ್ಮೂರ್ ಮುಳ್ಬಾಗ್ಲು, ಈಗ ನಾವು ಹುಟ್ಟಿರೋ ಊರ್ ಮುಳ್ಬಾಗ್ಲು. ಹೆಣ್ಮಕ್ಳಾಗಿ ಇನ್ನೊಂದ್ ಊರ್ಗೆ ಹೋಗ್ತೀವಿ, ಇನ್ನೊಂದ್ ಊರ್ಗೆ ಸೊಸೆಯಾಗಿ ಹೋಗ್ತೀವಿ, ಬಟ್ ನಾವ್ ಯಾವತ್ತೂ ನಮ್ ತವ್ರ ಮನೆನ ಯಾವತ್ತೂ ಬ ಮರಿಬಾರ್ದು. ಆಮೇಲೆ ನಮ್ ಕಡೆಯಿಂದ ನಾವ್ ಒಂದ್ ಸ್ಥಾನಮಾನಕ್ಕೆ ಹೋದಾಗ ನಮ್ ಕಡೆ ಏನೋ ಒಂದ್ ಸ್ವಲ್ಪ ಎಲ್ಲಾ ಮಾಡ್ಲಿಲ್ಲ ಅಂದ್ರೆ ಸ್ವಲ್ಪ ಆದ್ರೂ ಕೊಡುಗೆ ಇರ್ಬೇಕು. ಅದಿಟ್ಕೊಂಡ್ರೆ ನಾವ್ ಯಾವತ್ತಿಗೂ ಮುಂದೆ ಒಳ್ಳೇದ್ ಹಾದಿ ಹಾದಿಯಲ್ಲಿ ಹೋಗ್ತೀವಿ. ಈ ಅವಕಾಶ ಕೊಟ್ಟಿದ್ದಕ್ಕೆ, ಈ ನಾಲ್ಕು ಮಾತು ಮಾತಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆಲ್ಲ ನನ್ನ ಆ, ನಮಸ್ಕರಿಸುತ್ತೇನೆ. ಧನ್ಯವಾದಗಳು.
ನಮ್ಮ ಆಲಂಗೂರು ಶ್ರೀನಿವಾಸಣ್ಣವರ ಹದಿನಾಲ್ಕನೇ ವರ್ಷದ ಪುಣ್ಯತಿಥಿ ಆಚರಿಸ್ತಾ ಇದ್ದೀವಿ. ನಾನು ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ಎರಡರಿಂದ ಮೂರು ಸಲ ಅಷ್ಟೇ ನಾನು ಮೀಟ್ ಆಗಿರ್ಬೋದು ಸರ್. ನಮ್ಮ ತಂದೆಯವರು ತುಂಬಾ ಪರಿಚಯ ಮಾತು. ಯಾಕೆ ಅಂದ್ರೆ ಶ್ರೀನಣ್ಣವ್ರಂತ ಶಿಷ್ಯರು ಹೆಂಗಿದ್ದಾರೆ ಅಂತಂದ್ರೆ, ಅವ್ರು ಯಾವತ್ತೇ ಆಗ್ಲಿ ಅವ್ರ ಸ್ವಂತಕ್ಕೆ ಎಲ್ಲೂ ಕೆಲಸ ಮಾಡಲ್ಲ. ಅವ್ರು ಯಾವತ್ತೂ ಅವ್ರ ಸ್ವಂತ ಮನೆಗೆ ಯಾವತ್ತೂ ಕೆಲಸ ಮಾಡಲ್ಲ. ಎಕ್ಸಾಂಪಲ್ ನಮ್ಮ ಶೆಫಿಯಣ್ಣ ಫಸ್ಟ್ ನೀನ್ ಚೆನ್ನಾಗಿರೋ ಮತ್ತೆ ನಾನು ನೋಡ್ಕೊಂತೀನಿ ಅಂತಾರೆ. ಈ ನರಸಿಂಹಣ್ಣ ಅದೆಲ್ಲಿರ್ತಾರೋ ಅವ್ರಿಗೆ ಗೊತ್ತಿಲ್ಲ. ಎಲೆಕ್ಷನ್ ಬಂದಾಗ ಈ ಮೂಲೆಯಲ್ಲಿ ಇರ್ತಾರೆ, ಆ ಮೂಲೆಯಲ್ಲಿ ಇರ್ತಾರೆ. ನಾವು ಮನಸ್ಫೂರ್ತಿ ಕೇಳ್ಕೊಂತ ಈ ಮಾತು ಅವಕಾಶ ಕೊಟ್ಟಂತ ಇಬ್ಬರಿಗೂ ಎಲ್ಲರಿಗೂ ನನ್ನ ಅಭಿನಂದನೆ ತಿಳಿಸುತ್ತಾ ಮಾತು ಮುಗಿಸ್ತಾ ಇದ್ದೀನಿ.
ಇರ್ಲಿ, ನೀವು ಒಳ್ಳೆ ಓದಿ ವಿದ್ಯಾವಂತಲಾಗಿ ಒಳ್ಳೆ ಕೀರ್ತಿವಂತಲಾಗ್ಬೇಕು, ಅರ್ಥ ಆಯ್ತಾ? ಇಲ್ಲಿ ನನ್ಗೇನ್ ಸೆಕೆಂಡ್ ಬೇಡ, ಭಗವಂತ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಮಾಡ್ತಾ ಇರೋದು.
ಹದಿನಾಲ್ಕನೆಯ ಪುಣ್ಯ ಸ್ಮರಣೆ ತಿಥಿ ಅಂದ್ರೆ ನಮ್ಮ ಆಲಂಗೂರು ಶ್ರೀನಿವಾಸ ಅನ್ನಂದು ನಾಳೆ ಇದೆ ಅಂತ ಎಲ್ಲ ಬಂದು ಹುಡುಗರಿಗೆ ಈ ಒಂದು ಕಾರ್ಯಕ್ರಮ ಮಾಡಲು ಎಲ್ಲ ಇಚ್ಛೆ ಇದ್ದು ನಮ್ಮ ಜನಸೇವಾ ಜನಸೇವಾ ಟ್ರಸ್ಟ್ ವತಿಯಿಂದ ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ಈ ಒಂದು ಗುಡುಪಲ್ಲಿಗೆ ಈ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಈ ಒಂದು ಸೇವೆ ಮಾಡ್ತಾ ಇರೋದು ನಮಗೊಂದು ಒಳ್ಳೆಯ ಸಂತೋಷ ಸುದ್ದಿ.
ಜನಸೇವಾ ಟ್ರಸ್ಟ್.
ಅದೇ ಯಾಕೆ ನಮ್ಮ ಆಲಂಗೂರು ಸೀನಣ್ಣ ಅವರ ಪುಣ್ಯ ಸ್ಮರಣೆಯ ದಿನ ಇದೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ, ರಾಜಕೀಯವಾಗಿ ಆದರೂ ಮತ್ತೆ ನಮ್ಮ ಸೇವೆ ಆದರೂ ಏನಾದರೂ ನಮ್ಮ ಗುಡುಪಲ್ಲಿ ಕಡೆ ಆಲಂಗೂರು ಶ್ರೀನಿವಾಸ್ ಅಂದ್ರೆ ಒಂದು ಟೈಗರ್. ಆಲಂಗೂರು ಶ್ರೀನಿವಾಸ್ ಅಂದ್ರೆ ನಮ್ಮ ಏರಿಯಾಗೆ ಒಂದು ಟೈಗರ್ ಇದ್ದಂಗೆ. ಇದೇ ಶಾಲೆಯಲ್ಲಿ ಸುಮಾರು ಒಂದು ಅಂದಾಜು ಎన్ని ಚೀಟಾಡಪ್ಪ ಮಗುರು ಸಾಗುವುದು ಚೀಟಿ ಇಲ್ಲ, ಸುಮಾರು ಅಂದ್ರೆ ಒಂದು ಒಂದು ಐನೂರುವರೆಗೂ ಈ ಏರಿಯಾದಲ್ಲಿ ಸುಮಾರು ವರ್ಷ ಅಲ್ಲಲ್ಲ, ಈ ನಮ್ಮ ಏರಿಯಾದಲ್ಲಿ ಇದೇ ಸ್ಕೂಲಲ್ಲೇ ಇಲ್ಲೇ ಊಟ ಮುಗಿಸ್ಕೊಂಡು ಮ ಅವ್ರ ಮನೆಗೆ ಬಂದು ಕೊಟ್ಟಂಗೆ ಕೊಟ್ಟಿದ್ದಾರೆ. ಅಂತ ನಾಯಕರು ಸಿಗೋದು ತುಂಬಾ ಕಷ್ಟ. ಅವ ಅಂತವ್ರು ಹುಟ್ಟಿ ಬರಬೇಕು.
ಅಂತ ಶ್ರೀನಾಥ್ನ ಅವರು ಪ್ರತಿಯೊಂದು ಶಾಲೆ, ಈ ಒಂದು ಕಗ್ಗಲ್ನಾಥ ಅಂತ ಒಂದಿದೆ, ಸುಮಾರು ಅಲ್ಲಕ್ಕೆ ಹೋಗೋದಕ್ಕೆ ಮನುಷ್ಯ ಹೋಗೋ ನಡ್- ನಡ್ಕೊಂಡು ಹೋಗೋದಕ್ಕೆ ದಾರಿ ಇರ್ತಾ ಇರ್ಲಿಲ್ಲ, ದಾರಿ ಮಾಡಿಕೊಟ್ರು. ಅಲ್ಲಿ ಒಂದು ಶಾಲೆ ಹಾಕಿದ್ರು. ಕೋಡ್ಪಲ್ಲಿ, ಕಲಾಸ್ಪಲ್ಲಿ, ಕಗ್ಗಲ್ನಾಥ, ಆ, ಕಮ್ಮಂದಿನ್ನೆ, ನಾಗೇನಲ್ಲಿ ಪ್ರತಿಯೊಂದು ಊರಿಗೂ ಒಂದೊಂದು ಶಾಲೆ ಕೊಟ್ಟು, ಪ್ರತಿಯೊಂದು ಊರಿಗೂ ಶಾಲೆ ಕೊಟ್ಟು ಪ್ರತಿಯೊಂದು ಮಾಡಿ. ಮತ್ತೆ ಇದೇ ಕ- ಇಲ್ಲೇ ನಮ್ಮ ವೆಟರ್ನರಿ ಹಾಸ್ಪಿಟ್ಲ್ಗೆ ನಾವೇ ಜಾಗ ಕೊಟ್ವು ಫ್ರೀಯಾಗಿ. ಅವ್ರು ಹೇಳಿದ್ರೆ, ನಮ್ಮನ್ನ ಇದ್ರು ಕುಮಾರಾಚಾರ್ಯ ಅವರೇ, ಅಲ್ಲೊಂದು ಜಾಗ ಕೊಡ್ರಿ, ವೆಟರ್ನರಿ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂದ್ರೆ ತುಂಬಾ ದೂರ ಹೋಗ್ಬೇಕಾಗುತ್ತೆ, ಈ ಹಸು ಅದು ಇದು ಹೋಗ್ಬೇಕು, ಸ್ವಲ್ಪ ಹಸು ಎಮ್ಮೆಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ ನಾವು ಫ್ರೀಯಾಗಿ ಜಾಗ ಕೊಟ್ಟವು. ಇವಾಗ ಅವ್ರ ಹೆಸರಿನಲ್ಲೇ ಇದೆ. ಮುಂದೆನೆ ಅವ್ರ ಹೆಸರು ಅವರೇ ಬಂದು ಉದ್ಘಾಟನೆ ಮಾಡುವವರೆಗೂ ನಾವು ಬಿಡಲಿಲ್ಲ. ಆ ಥರ ಅವರು ಮಾಡಿದ ಒಂದು ಕಾರ್ಯ ನಮ್ಮ ಮುಳುವಾಗ ನಮ್ಮ ಗುಡಿಪಲ್ಲಿ ಪಂಚಾಯತಿಗೆ, ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಮಾಡವ್ರೆ. ಆದ್ರೆ ನಮ್ಮ ಗುಡಿಪಲ್ಲಿ ಆ, ಪಂಚಾಯತಿಗೆ ಅವರು ಮಾಡಿರೋ ಸೇವೆ ಅಪಾರ.